ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಗುರುಪೌರ್ಣಿಮೆಯ ಮಹೋತ್ಸವದಲ್ಲಿ ಸಾಕಷ್ಟು ಜನ ಬಂದು ಭಾಗವಹಿಸಿದ್ರಿ, ದತ್ತನ ಸೇವೆಯನ್ನು ಕಣ್ತುಂಬಿಕೊಂಡ್ರಿ, ಹಾಗೆ ದತ್ತ ಪಾದುಕೆಗಳನ್ನು ಕೂಡ ನೀವೆಲ್ಲ ತಗೊಂಡಿದ್ದೀರಿ. ಆ ದತ್ತ ಪಾದುಕೆಗಳ ಮಹಿಮೆಯನ್ನು ವರ್ಣನೆ ಮಾಡೋದು ಬಹಳ ಕಷ್ಟ. ಆರು ವರ್ಣಿ ಪರಯ್ಯ ಗುರು ನಿನ್ನ ಮಹಿಮೆಯ ಪಾರವಿಲ್ಲದ ನಿನ್ನ ವರಚರಿತವನ್ನ ವರವೇದಗಳು ನಾಲ್ಕು ನಿರುತ ವರ್ಣಿಸುತ ಕರ ಮುಗಿದು ನಿಂತವೈ ಸರಸಿಜಾಕ್ಷ ಅಂತ. ನಾಲ್ಕು ವೇದಗಳೇ ಗುರುವಿನ ಮಹಿಮೆಯನ್ನು ವರ್ಣನೆ ಮಾಡೋಕ್ಕೆ ಸಾಧ್ಯ ಆಗದಿರುವಾಗ ಇನ್ನು ಮನುಷ್ಯರಾದ ನಾವು ಯಾವ ರೀತಿಯಾಗಿ ವರ್ಣನೆ ಮಾಡಬಹುದು ಅನ್ನೋದು ಹಾಡಿನ ಅರ್ಥ. ಅಂತಹ ಪಾದುಕೆಗಳನ್ನು ತಗೊಂಡಿದ್ದೀರಿ. ನಿಮ್ಮ ಮನೆಗೆ ಗುರುಪೌರ್ಣಮಿಯ ದಿನ ಗುರು dattatreya ರ ಆಗಮನವಾಗಿದೆ. ಎಲ್ಲರೂ ಕೂಡ dattatreya ರನ್ನು ಪ್ರತಿನಿತ್ಯ ಮಾತಾಡಿಸುವಂತಹ ಅಭ್ಯಾಸ ಮಾಡಿಕೊಳ್ಳಿ. ಹೇಗೆ ಮಾತಾಡಿಸೋದು ಅಂತಂದರೆ, ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಆ ಪಾದುಕೆಗಳಿಗೆ 6 ರೂಪಾಯಿಗಳನ್ನು ಇಟ್ಟು 2 ದೀಪವನ್ನು ಹಚ್ಚಿ ಅವತ್ತಿನ ನಿಮ್ಮ ದಿನದ ಏನು ವಿಚಾರಗಳಿದೆ, ಕೆಲಸಗಳಿದೆ ಅದೆಲ್ಲವನ್ನು ಅವನಿಗೆ ಒಪ್ಪಿಸಿ. ಅಪ್ಪ, ಇವತ್ತು ಇಷ್ಟಿಷ್ಟು ಕೆಲಸ ಇದೆ, ಇಂಥವ್ರು ಬೈತಾರೆ, ಇಂಥವ್ರು ಹೊಗಳ್ತಾರೆ, ಇಂಥ ಕಡೆ ದುಡ್ಡು ಬರಬೇಕಾಗಿದೆ, ಇಂತಹ ಕಡೆ ಸಾಲ ತೆಗಿಬೇಕಾಗಿದೆ, ಏನೇನಿದೆ ಅವೆಲ್ಲವನ್ನು ಒಪ್ಪಿಸಿ ಪ್ರಾರ್ಥನೆ ಮಾಡಿಕೊಂಡು ಕರ್ಪೂರ ಹಚ್ಚಿ ನಿಮ್ಮ ಕೈಲಾದಷ್ಟು ದತ್ತನ ಧ್ಯಾನವನ್ನು ಮಾಡಿಕೊಂಡು ಆನಂತರ ನಿಮ್ಮ ಕೆಲಸ ಕಾರ್ಯಗಳಿಗೆ ಹೋಗಿ ಬನ್ನಿ. ಸಂಜೆ ಬಂದ ಮೇಲೆ ಮತ್ತೆ ಇಷ್ಟು ಕೆಲಸಗಳಾಯಿತು ಅಂತ ಹೇಳಿ ನಿಮಗೆ ಸಮಯ ಇದ್ದರೆ, ತೀರಾ ರಾತ್ರಿ 9 ಗಂಟೆ ಆಗೋಗಿದ್ರೆ ಬೇಡ, ಇಲ್ಲದೇ ಇದ್ದರೆ ತಿರ್ಗಾ ಸಂಧ್ಯಾಕಾಲದಲ್ಲಿ ಬಂದು ಕರ್ಪೂರ ಹಚ್ಚಿ ಪ್ರಾರ್ಥನೆಯನ್ನು ಮಾಡಿ.
ಮಾರನೇ ದಿನ ಬೆಳಿಗ್ಗೆ ನೀವು ಎದ್ದು ಸ್ನಾನ ಮಾಡಿದ ನಂತರ ಆ ಪಾದುಕೆ ಮೇಲಿಟ್ಟಿರುವಂತಹ 6 ರೂಪಾಯಿಗಳನ್ನು ಪ್ರಸಾದ ರೂಪದಲ್ಲಿ ತಗೊಂಡು ಹೋಗಿ ನಿಮ್ಮ ಮಲಗುವ ಕೋಣೆಯಲ್ಲಿ ಒಂದು ಪೆಟ್ಟಿಗೆಯನ್ನು ಇಡಿ. ಆ ಪೆಟ್ಟಿಗೆಯಲ್ಲಿ ಕೆಂಪು ವಸ್ತ್ರವನ್ನು ಹಾಕಿ ಈ 6 ರೂಪಾಯಿಗಳನ್ನು ಇಡಿ. ಇದು ಪ್ರತಿನಿತ್ಯ ಮಾಡೋದಾದರೆ ಗುರುವಾರ ಮತ್ತು ಭಾನುವಾರಗಳಲ್ಲಿ 108 ನಾಣ್ಯಗಳು ಸಿಕ್ಕಿದ್ರೆ ಸಂತೋಷ. ಅಕಸ್ಮಾತ್ ನಾಣ್ಯಗಳು 108 ರೂಪಾಯಿ ಸಿಕ್ಕಿಲ್ಲ ಅಂತಂದರೆ ಎಷ್ಟು ನಾಣ್ಯಗಳಾಗತ್ತೋ ಅಷ್ಟು ನಾಣ್ಯಗಳು ಮತ್ತು ಉಳಿದ 108ರಲ್ಲಿ ಉಳಿದ ಸಂಖ್ಯೆಯ ನಾಣ್ಯಗಳನ್ನು ನೋಟಿನ ರೂಪದಲ್ಲಿ, ಹಣದ ರೂಪದಲ್ಲಿ ದತ್ತನ ಪಾದುಕೆಗಳಿಗೆ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡು ಅವತ್ತು ವಿಶೇಷವಾಗಿ 108 ಜಪವನ್ನು ಓಂ ಶ್ರೀ ಗುರುದೇವ ದತ್ತ, ಓಂ ಶ್ರೀ ಗುರುದೇವ ದತ್ತ ಅಂತ 108 ಸಂಖ್ಯೆಯಲ್ಲಿ ಜಪವನ್ನು ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ. ಅದಾದ ನಂತರ ಮತ್ತೆ ಮಾರನೇ ದಿನ ಅದನ್ನು ತೆಗೆದು ಪ್ರಸಾದದ ರೂಪದಲ್ಲಿ ಈ ಡಬ್ಬಿಯಲ್ಲಿಡ್ತಾ ಬನ್ನಿ. ಅಮಾವಾಸ್ಯೆಯ ಕಾರ್ಯಕ್ರಮದಲ್ಲಿ ನಾನು ನಾಣ್ಯದ ಪ್ರಸಾದವನ್ನು ಕೊಡ್ತೀನಿ. ಆ ನಾಣ್ಯದ ಪ್ರಸಾದವನ್ನು ಕೂಡ ಈ ಡಬ್ಬಿಯಲ್ಲಿ ಇಡ್ತಾ ಬನ್ನಿ. ಹಾಗೆ ನಿಮಗೆ ಸಾಲ ಬರುತ್ತೋ ಅಥವಾ ಬಾಡಿಗೆ ಬರುತ್ತೋ ಅಥವಾ ಸ್ಯಾಲ್ರಿ ಬರುತ್ತೋ, ಏನು ನಿಮ್ಮ ದುಡ್ಡು ಬರುತ್ತೋ ಆ ಆದಾಯದಲ್ಲಿ ಮೊದಲನೇ ಹಣವನ್ನು ಈ ಪೆಟ್ಟಿಗೆಯಲ್ಲಿ ಇಡೋದಕ್ಕೆ ಪ್ರಾರಂಭ ಮಾಡಿ. 1 ಲಕ್ಷ ರೂಪಾಯಿ ಸಂಬಳ ಬಂದಿದೆ ನಿಮಗೆ, ಕ್ರೆಡಿಟ್ ಆಗಿದೆ ಅಕೌಂಟ್ಗೆ, ಕ್ರೆಡಿಟ್ ಕಾರ್ಡ್ದು ಲೋನ್ದು ಎಲ್ಲ ಡೆಬಿಟ್ ಆಗೋಗ್ತಾ ಇದೆ, ಲಾಸ್ಟಲ್ಲಿ ಉಳಿಯುವಂತಹ 10-12 ಸಾವಿರ ಇಟ್ಕೊಳ್ತೀನಿ ಅಂತ ಅಂದ್ಕೊಳ್ಬೇಡಿ. ಮೊದಲು 5,000 10,000 ತಂದು ಮನೆಯಲ್ಲಿ ಇಟ್ಕೊಳ್ಳಿ. ಆನಂತರ ಡೆಬಿಟ್ ಕಾರ್ಡು ಅದು ಇದು ಏನೇನು ಹೋಗುತ್ತೋ ಹೋಗ್ಕೊಳ್ಳಿ. ಆಮೇಲೆ ಇದರಲ್ಲಿ ಕೂಡ 1 ರೂಪಾಯಿ ಬಿಟ್ಟು ಖರ್ಚು ಮಾಡೋದಕ್ಕೆ, ನಿಮ್ಮ ಮನೆಯ ಕೆಲಸ ಕಾರ್ಯಗಳಿಗೆ ಖರ್ಚು ಮಾಡ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ಳಿ. ಇದರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ವಿಧವಾದ ಸಾಲದ ಬಾಧೆಗಳಾಗಲಿ, ಪಿತೃ ಸಂಬಂಧವಾದ ದೋಷಗಳಿಂದ ಉಂಟಾಗಿರುವಂತಹ ಕಿರಿಕಿರಿಗಳಾಗಲಿ ಯಾವುದು ಇಲ್ದಿರ ಇರೋ ಹಾಗೆ ದತ್ತ ಕಾಪಾಡ್ತಾನೆ. ದತ್ತನ ಅನುಗ್ರಹದಿಂದ ಮಹಾಲಕ್ಷ್ಮಿಯ ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸೋದಕ್ಕೆ ಕಾರಣವಾಗುತ್ತೆ. ಇಂತಹ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿದಿರಿ. ಹಾಗೆ ಪ್ರತಿ ಪೌರ್ಣಮಿಯಲ್ಲಿ ಆ ಪಾದುಕೆಗಳನ್ನು ಇಲ್ಲಿ ತಂದು ದತ್ತನ ಹೋಮದಲ್ಲಿ ಭಾಗವಹಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಸ್ಕೊಂಡು ಹೋಗೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಮನೆಯ ಸಂಕಷ್ಟಗಳೆಲ್ಲವನ್ನು ಕೂಡ ದತ್ತ ಕಳೆಯೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.